ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is power Kannada channel. ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಹೇರ್ ಕಲರ್, ಇನ್ಸ್ಟೆಂಟಾಗಿ ಹೇರ್ ಕಲರ್ ಮಾಡೋದು ಹೇಗೆಂದು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡ್ತಿರೋರು ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದೊಂದು best hair colour, instant hair colour ಅಂತ ಹೇಳ್ಬೋದು. ಬನ್ನಿ ನೋಡೋಣ ಈ ಇನ್ಸ್ಟೆಂಟ್ ಹೇರ್ ಕಲರ್ ಹೇಗೆ ಮಾಡೋದು ಅಂತ. ಫಸ್ಟು ನಾನಿಲ್ಲಿ ಸ್ವಲ್ಪ ಬಾದಾಮಿ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬಾದಾಮಿ ತಗೊಳ್ಳಿ. ಬಾದಾಮಿನ ಒಂದು ಚಾಕು ಸಹಾಯದಿಂದ ಚುಚ್ಕೋಬೇಕು. ಚುಚ್ಕೊಂಡು ಅದನ್ನು ಗ್ಯಾಸ್ ಸ್ಟವ್ ಆನ್ ಮಾಡಿ ಅದನ್ನು ಚೆನ್ನಾಗಿ ಕಾಯಿಸ್ಬೇಕು. ಅಂದರೆ ಬೆಂಕಿಲಿ ಅದನ್ನು ಉರಿಸ್ಬೇಕು. ನೋಡಿ, ಈಗ ಇಟ್ಟರೆ ಗ್ಯಾಸ್ ಮೇಲೆ ಅದು ಹೊತ್ಕೊಂಡು ಉರಿಯುತ್ತೆ, ಪೂರ್ತಿ ಹುರಿದು ಬಿಡುತ್ತೆ. ಅದೇ ರೀತಿ ಇನ್ನೂ ಎಷ್ಟು ಬೇಕೋ ಅಷ್ಟು ಬಾದಾಮಿ ತಗೊಂಡು, ನಾನಿಲ್ಲಿ ಒಂದು ನಾಲ್ಕು ಬಾದಾಮಿ ತಗೊಂಡು ಇಟ್ಟಿದ್ದೀನಿ. ಬೆಂಕಿಲಿ ಅದು ಪೂರ್ತಿ ಹುರಿದೋಗುತ್ತೆ. ಅಲ್ಲಿವರೆಗೂ ನಾವು ಅದನ್ನು ಉರಿಸ್ಬೇಕು. ಈ ಬಾದಾಮಿನ ಚಾಕು ಸಹಾಯದಿಂದ ಇಲ್ಲ ಫೋರ್ಕ್ ಸಹಾಯದಿಂದ ಇಲ್ಲ ಸ್ಪೂನ್ ಸಹಾಯದಿಂದ ಚುಚ್ಕೊಂಡು ಈ ರೀತಿ ಉರಿಸ್ಕೋಬೇಕು. ಪೂರ್ತಿ ಅದು ಹುರಿದು ಬೂದಿ ಆಗಬೇಕು. ನೋಡಿ, ಇಲ್ಲಿ ಪೂರ್ತಿ ಹುರಿದ ಮೇಲೆ ಉರಿತಾ ಇರಬೇಕಾದ್ರೇ ತೆಗೆದು ಒಂದು ಬಟ್ಲಿಗೆ ಅದನ್ನ ಹಾಕೋಬೇಕು ಬಾದಾಮಿನ. ಅದು ಉರಿತಾನೇ ಇರುತ್ತೆ. ಅದಾಗದೇ ಹುರಿದು ಆರೋಗೋವರೆಗೂ ಬಿಡಬೇಕು. ನಾವೇ ಆರಿಸ್ಬಾರ್ದು ಅದನ್ನು. ಅದಾಗದೇ ಹುರಿದು ಆರೋಗುತ್ತೆ. ಇದೇ ರೀತಿ ಎಲ್ಲ ಬಾದಾಮಿಗಳನ್ನ ಸುಟ್ಕೊಂಡು ಆರೋವರೆಗೂ ವೆಯ್ಟ್ ಮಾಡಬೇಕು. ಅದು ಪೂರ್ತಿ ಕಪ್ಪಗಾಗಿ ಹುರಿದ್ಬಿಟ್ಟು ಪೂರ್ತಿ ಕಪ್ಪಗಾಗಿ ಆರೋಗುತ್ತೆ. ನೋಡಿ, ಈ ರೀತಿ ಎಲ್ಲ ಬಾದಾಮಿಗಳು ಹುರಿದು ಅದಷ್ಟಕ್ಕದೇ ಬೆಂಕಿ ಆರೋಗೋವರೆಗೂ ನಾವು ವೆಯ್ಟ್ ಮಾಡಿ ಮತ್ತೆ ಅದು ತಣ್ಣಗಾದ್ಮೇಲೆ ಅದನ್ನು ನೀಟಾಗಿ ನುಣ್ಣಗಾಗೋವರೆಗೂ ಕುಟ್ಕೋಬೇಕು. ಒಂದು ಕಲ್ಲಿನ ಸಹಾಯದಿಂದ ಅದನ್ನು ಪೂರ್ತಿ ನುಣ್ಣಗಾಗೋವರೆಗೂ ಚೆನ್ನಾಗಿ ಕುಟ್ಕೋಬೇಕು.
ನೋಡಿ, ಇಲ್ಲಿ ಪೂರ್ತಿ ಹುರಿದು ಬೆಂಕಿ ಎಲ್ಲ ಆರೋಗಿದೆ, ಫುಲ್ಲು ಹೇಗೆ ಕಪ್ಪಗಾಗಿದೆ ಅಂತ. ಇದೇ ನಮ್ಮ ಹೇರ್ಸ್ಗೆ ನ್ಯಾಚುರಲ್ ಆಗಿ ಕಪ್ಪು ಮಾಡೋದು. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ನ್ಯಾಚುರಲ್ ಆಗಿ ಇನ್ಸ್ಟೆಂಟಾಗಿ ಕೂದಲು ಬಿಳಿ ಕೂದಲು ಕಪ್ಪಾಗ್ತವೆ. ಇದೆಲ್ಲ ಬೆಂಕಿ ಆರೋದ್ಮೇಲೆ ಒಂದು ಕಲ್ಲು ತಗೊಂಡು ಅದನ್ನು ನೀಟಾಗಿ ಕುಟ್ಕೊಬೇಕು. ನುಣ್ಣಗಾಗೋವರೆಗೂ ಪೇಸ್ಟ್ ರೀತಿ ಆಗುತ್ತದು, ಅಲ್ಲಿವರೆಗೂ ಜಜ್ಕೋಬೇಕು. ಬಾದಾಮಿ ಹೇರ್ಸ್ಗೆ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಏನು ಸೈಡ್ ಎಫೆಕ್ಟ್ ಆಗಲ್ಲ, ಯಾವ ತೊಂದರೆನೂ ಆಗಲ್ಲ, ಏನು ಭಯ ಇಲ್ಲದೆ ಇದನ್ನು ನಿಮ್ಮ ಬಿಳಿ ಕೂದಲಿಗೆ ಹಚ್ಕೋಬೋದು. ಇನ್ ಕೇಸ್ ಏನಾದರೂ ಫಂಕ್ಷನ್ಗೆ ಏನಾದರೂ ಸಡನ್ ಫಂಕ್ಷನ್ಗೆ ಏನಾದರೂ ಹೊರಟಿದ್ರೆ, ಯಾವುದಾದ್ರೂ ಪ್ರೋಗ್ರಾಮ್ಗೆ ಹೊರಟಿದ್ರೆ, ಬಿಳಿ ಕೂದಲು ಅಯ್ಯೋ ನಾನು ಇವತ್ತು ಹೇರ್ ಡೈ ಮಾಡಲೇ ಇಲ್ಲ, ಬಿಳಿ ಕೂದಲು ಕಾಣಿಸ್ತಿದೆ ಅಂತ ಅನ್ನೋರು ಈ ಇನ್ಸ್ಟೆಂಟ್ ಹೇರ್ ಕಲರ್ನ ಯೂಸ್ ಮಾಡ್ಬೋದು. ಇದನ್ನು ಮಾಡಿಟ್ಕೊಂಡಿದ್ರೆ ಇನ್ಸ್ಟೆಂಟಾಗಿ ಕೂದಲಿಗೆ ಹಚ್ಕೊಂಡು ನಿಮ್ಮ ಬಿಳಿ ಕೂದಲುಗಳನ್ನ ಕಪ್ಪು ಮಾಡ್ಕೊಬೋದು. ನೋಡಿ, ಇಲ್ಲಿ ಅದು ಹೆಂಗೆ ಪೇಸ್ಟ್ ರೀತಿಯಾಗಿದೆ. ಚೆನ್ನಾಗಿ ಜಜ್ಕೊಂಡ್ರೆ ಈ ರೀತಿ ಆಗುತ್ತೆ. ಆಯಿಲೆಲ್ಲ ಬಿಟ್ಕೊಂಡಿರುತ್ತೆ ಬಾದಾಮಿದದು. ನೋಡಿ ಎಷ್ಟು ಕಪ್ಪಗಾಗಿದೆ ಅಂತ. ಇದೇ ಕಲರ್ ನಮ್ಮ ಹೇರ್ಸ್ನ ಕಪ್ಪು ಮಾಡೋದು. ಈಗ ನೋಡಿ, ಆ ಕುಟ್ಕೊಂಡಿರೋ ಅಂಥ ಬಾದಾಮಿನ ಅದ್ರ ಜೊತೆಗೆ ಸ್ವಲ್ಪ ಬಾದಾಮ್ ಆಯಿಲ್ ಹಾಕಿ ಅದು ಮಿಕ್ಸ್ ಮಾಡಬೇಕು. ಅದು ಒಂದು ಟೆಕ್ಸ್ಚರ್ ರೀತಿ ಬರಬೇಕಲ್ಲ, ಹಾಗಾಗಿ ಅದಕ್ಕೆ ಬಾದಾಮ್ ಆಯಿಲ್ ಹಾಕ್ತಿರೋದು. ಬಾದಾಮ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಒಂದು ಪೇಸ್ಟ್ ರೀತಿ ಆಗುತ್ತೆ. ಹೀಗೆ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹೀಗೆ ಮಾಡಿದ ಮೇಲೆ ಅದನ್ನು ನಿಮ್ಮ ಬಿಳಿ ಕೂದಲಿಗೆ ಇನ್ಸ್ಟೆಂಟಾಗಿ ಹಚ್ಬೋದು. ಫ್ಯಾನ್ ಗಾಳಿ ಸಹಾಯದಿಂದ ಅದನ್ನು ಆರಿಸ್ಕೊಂಡ್ರೆ ನಿಮ್ಮ ಬಿಳಿ ಕೂದಲು ಕಪ್ಪಾಗ್ತವೆ. ಈ ಇನ್ಸ್ಟೆಂಟ್ ಹೇರ್ ಕಲರ್ ಪೇಸ್ಟ್ನ ರೆಡಿ ಮಾಡಿಕೊಂಡು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು. ಸಡನ್ನಾಗಿ ಎಲ್ಲಾದರೂ ಹೊರಟ್ರೆ ಹೊರಗಡೆ ಇದನ್ನು ಹಚ್ಕೊಂಡ್ರೆ ಯಾವುದೇ ಬಿಳಿ ಕೂದಲು ಕಾಣಲ್ಲ. ಇನ್ಸ್ಟೆಂಟಾಗಿ ನಿಮ್ಮ ಬಿಳಿ ಕೂದಲು ಕಪ್ಪಾಗ್ತವೆ.
ಇದು ಒಂದು ರೀತಿ ಮ್ಯಾಜಿಕ್ ಥರ ವರ್ಕ್ ಮಾಡುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಗಳಿಲ್ಲ, ಯಾಕೆಂದರೆ ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸ್. ಹಾಗಾಗಿ ನೋಡಿ, ಇಲ್ಲಿ ನಾನಿಲ್ಲಿ ತಲೆಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ವೈಟ್ ಹೇರ್ಸ್ ಎಲ್ಲಿದೆಯೋ ಅಲ್ಲಿ ಈ ಇನ್ಸ್ಟೆಂಟ್ ಹೇರ್ ಕಲರ್ನ ಆ ಪೇಸ್ಟ್ನ ತಗೊಂಡು ನೀಟಾಗಿ ಹಚ್ಕೋಬೇಕು. ಹಚ್ಚುವಾಗ ಫ್ಯಾನ್ ಹಾಕಿ ಆ ಗಾಳಿ ಬರ್ತಾಯಿದ್ರೆ ಬೇಗ ಡ್ರೈ ಆಗುತ್ತೆ. ಹಾಗಾಗಿ ಫ್ಯಾನ್ ಹಾಕ್ಕೊಂಡು ಹಚ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮೆಲ್ಲ ಬಿಳಿ ಕೂದಲು ಕಪ್ಪಾಗ್ತವೆ. ಈ ರೀತಿ ಹಚ್ಕೊಂಡು ಒಂದು ಕಾಟನ್ ಬಟ್ಟೆ ತೊಗೊಂಡು ಒಂದು ಸ್ವಲ್ಪ ನೀಟಾಗಿ ಹಿಂಗೆ ಒರೆಸ್ಕೊಂಡ್ರೆ ಅದೆಲ್ಲ ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಒರೆಸ್ಕೊಬೇಕು. ಏನಾದರೂ ಸೈಡ್ಗೆ ಏನಾದರೂ ಆದರೆ ನೀಟಾಗಿ ಹಿಂಗೆ ಒರೆಸ್ಕೊಳ್ಳಿ. ನೀಟಾಗಿ ಫ್ಯಾನ್ ಗಾಳಿ ಹಾಕಿ ಅದನ್ನು ಡ್ರೈ ಮಾಡಿಕೊಂಡ್ರೆ ನಿಮ್ಮ ಬಿಳಿ ಕೂದಲು ಕಪ್ಪಾಗ್ತವೆ. ಮ್ಯಾಜಿಕ್ ಥರ ಇನ್ಸ್ಟೆಂಟಾಗಿ ಕಪ್ಪಾಗ್ತವೆ. ನಿಮಗೆ ತೋರಿಸ್ತೀನಿ ಈಗ ಮುಂದೆ ಇದ್ದವೆಲ್ಲ ಬಿಳಿ ಕೂದಲು ಹೇಗೆ ಕಪ್ಪಾಗಿದ್ದಾವೆ ಅಂತ ನೋಡಿ ಇಲ್ಲಿ. ಹಾಗಾಗಿ ಇದು ಯೂಸ್ಫುಲ್. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.